ವೀಕ್ಷಕರೇ ನಮಸ್ಕಾರ, ನಾನು ಪೂಜಾ ಹಿರೇಗೌಡರ್. ಐದು ವರ್ಷಗಳಲ್ಲಿ Achhe Din ಕೊಡ್ತೀವಿ ಅಂತ ಹೇಳಿದವರು ಈಗ ಅದನ್ನ ಎರಡ್ ಸಾವಿರದ ನಲವತ್ತೇಳರಲ್ಲಿ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಆದ್ರೆ ಈಗ ಎರಡ್ ಸಾವಿರದ ನಲವತ್ತೇಳರ ವಿಕಸಿತ ಭಾರತದ ಭ್ರಮೆಗಳನ್ನ ಬಿತ್ತುತ್ತಾ ಇರೋರು ನಿಜವಾಗಿಯೂ ಅದಕ್ಕಾಗಿ ಆಗಬೇಕಾಗಿರೋದೇನು ಅನ್ನೋದನ್ನ ಅರಿತಿದಾರಾ? ಇಪ್ಪತ್ತು ವರ್ಷಗಳ ಅವಧಿಯಲ್ಲಿ ಸಾಧಾರಣ ಆದಾಯದ ಆರ್ಥಿಕತೆಯಿಂದ ಹೆಚ್ಚಿನ ಆದಾಯ ಸ್ಥಿತಿ ಮುಟ್ಟುವಲ್ಲಿ ಹಲವಾರು ದೇಶಗಳು ವಿಫಲ ಆಗಿರುವಾಗ ಭಾರತದ ಕಥೆ ಏನಾಗಲಿದೆ? ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ಹೆಚ್ಚಿನ ಆದಾಯದ ಮಟ್ಟವನ್ನು ಮುಟ್ಟೋದಿಕ್ಕೆ ಭಾರತ ತೀವ್ರ ವೇಗದ ಸುಧಾರಣೆಗಳನ್ನು ಸಾಧಿಸಬೇಕಾದಂತಹ ಅಗತ್ಯ ಇದೆ ಅಂತ ವಿಶ್ವ ಬ್ಯಾಂಕ್ ಹೇಳ್ತಾ ಇರೋದು ಯಾಕೆ? ಎರಡ್ ಸಾವಿರದ ನಲವತ್ತೇಳರಲ್ಲಿ ಅಂಥ ಗುರಿ ಮುಟ್ಟೋದಕ್ಕಾಗಿ ಭಾರತ ಮಾಡಬೇಕಾಗಿರೋದು ಏನು ಅನ್ನೋದರ ಕುರಿತು ವಿಶ್ವ ಬ್ಯಾಂಕ್ ನೀಡ್ತಾ ಇರುವಂತಹ ಸಲಹೆಗಳೇನು? ಮೂವತ್ತು ಟ್ರಿಲಿಯನ್ ಡಾಲರ್ ಆರ್ಥಿಕತೆಯನ್ನು ಸಾಧಿಸೋದಕ್ಕೆ ಜನರೇ ಶ್ರಮ ಪಡಬೇಕು ಅನ್ನೋದಾದ್ರೆ ಈ ಸರ್ಕಾರ ಯಾಕೆ ತಾನೇ ಮಾಡ್ತಾ ಇದ್ದೀನಿ ಅಂತ ಕೊಚ್ಕೊಳ್ತಾ ಇದೆ? ಅಮೃತ ಕಾಲದ ಬಡಾಯಿ ಅಂತೇನೆ ಈ ವಿಕಸಿತ ಭಾರತವು ಮತ್ತೊಂದು ಅತಿ ದೊಡ್ಡ ಬಡಾಯಿ ಮಾತ್ರ ಆಗುತ್ತಾ? ವಿಶ್ವ ಬ್ಯಾಂಕ್ನ ವರದಿ ಬಂದಿರುವಂತಹ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳನ್ನ ಇಟ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಿದ್ದೀವಿ. ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.